Dio bike ಇವತ್ತು ರಿವ್ಯೂ ಮಾಡೋಣ, Mileage test ಮಾಡೋಣ. ಸ್ಕೂಟಿ ತಗೊಳೋದೇ ಇದು ಒಂದು ರೀಸನ್ ಏನಪ್ಪ. Let's check guys. Hi ನಮಸ್ಕಾರ ಗೆಳೆಯರೇ, ಇವತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಫುಲ್ ಸಖತ್ತಾಗಿದ್ದೀನಿ. ಇವತ್ತು ಒಂದು ಹೊಸ ವಿಡಿಯೋ ಫುಲ್ ಕ್ರೇಜ್ ಅಂದ್ಕೊಳ್ಳಿ. ಎಲ್ಲರೂ ಮನಸ್ಸು ಗೆದ್ದ ಗಾಡಿ, ಆ ಗಾಡಿ ಬಗ್ಗೆ ರಿವ್ಯೂ ಮಾಡೋಣ, Mileage test ಮಾಡೋಣ. ಹಾಗೆ ಯಾವ ಗಾಡಿ ಅಂದ್ಕೊಂಡ್ರ ಒಂದಾನೊಂದು ಕಾಲದಾಗ ಹವಾ ಮಾಡಿರೋ ಗಾಡಿ guys Dio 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 bike ಇವತ್ತು ರಿವ್ಯೂ ಮಾಡೋಣ, Mileage test ಮಾಡೋಣ. ಹಾಗೆ ಈ ಗಾಡಿದು ಏನೇನು ಏನೇನು ಅಂತ ಎಲ್ಲ ಚೆಕ್ ಮಾಡೋಣ. ಆಮೇಲೆ ಈ ಗಾಡಿ ಎಷ್ಟು ಕಂಫರ್ಟಬಲ್ ಆಗಿದೆ, ಎಷ್ಟು ಚೆನ್ನಾಗಿದೆ, ಇದ್ರ ಬಗ್ಗೆ ಫುಲ್ ರಿವ್ಯೂ ಮಾಡೋಣ, ಇನ್ಫಾರ್ಮೇಷನ್ ಕೊಡೋಣ. ಹಾಗೆ ಗಾಡಿ ನೋಡೋಕೆ ಮಾತ್ರ ಒಳ್ಳೆ ಸಖತ್ತಾಗಿ ಕಾಣಿಸ್ತಿದೆ. ಅದರಲ್ಲೂ ನಮ್ಮ RCB ಇದೆ. ಈ ಸಲ ಕಪ್ ನಮ್ಮದು ಗೈಸ್. ಹಾಂ ಬನ್ನಿ let's go. First ಇವಾಗ ಗಾಡಿದು ಎಲ್ಲ ನೋಡ್ಕೊಂಬರೋಣ, ಯಾವ ಥರ ಇದೆ ಲುಕ್ ಅಂತ ಔಟ್ ಸೈಡ್ ಎಲ್ಲ. ಬನ್ನಿ ಗಾಡಿ ಲುಕ್ ನೋಡ್ಕೊಂಬನ್ನಿ ಒಮ್ಮೆಟು. ಗಾಯ್ಸ್ ಇವಾಗ ನಮ್ಮ ಹತ್ರ ಇದೆ Dio 110cc ಗಾಡಿ. ಹಾಗೆ ಹೊಸ ಮಾಡಲು 2025 ಮಾಡಲು, ಹಾಗೆ grey colour black colour mix ಇದೆ. ಈ ಗಾಡಿದು Mileage test ಮಾಡೋಣ. ಹಾಗೆ ಬನ್ನಿ ಗಾಡಿ ಸ್ವಲ್ಪ ತಿಳ್ಕೊಳ್ಳೋಣ ಏನೇನಿದೆ ಏನೇನಿಲ್ಲ ಕೆಪಾಸಿಟಿ ಅಂತ. ಗಾಯ್ಸ್ ಈ ಗಾಡಿ ಪವರ್ ಬಂದ್ಬಿಟ್ರೆ 7.7 BHP ಇದೆ, ಅಂದ್ರೆ ಹಾರ್ಸ್ ಪವರ್ ಇದೆ. ಆಮೇಲೆ ಟಾರ್ಕ್ ಬಂದ್ಬಿಟ್ಟು 9 NM torque ಇದೆ. ಸಖತ್ತಿದೆ ಗೈಸ್ ಟಾರ್ಕ್. ಹಂಗ ಹಿಂಗೆ ನುಗ್ಗಿದ್ರೆ ಗಾಡಿ ನುಗ್ಗುತ್ತೆ ಅನ್ಕೊಂಡಿದ್ದೀನಿ. ಆಮೇಲೆ ಗಾಡಿ ಲುಕ್ ನೋಡ್ಬೋದು. ಆಮೇಲೆ ಬ್ರೇಕ್ ಗೈಸ್ ಡ್ರಮ್ ಬ್ರೇಕು, ಈ ಮುಂದೂ ಒಂದು ಬ್ರೇಕ್ ಇದೆ, ಹಾಗೆ ಹಿಂದಲ್ದು ಡ್ರಮ್ ಬ್ರೇಕ್ ಇದೆ. ಹಾಗೆ ಗಾಡಿಲಿ ಫುಲ್ ಸ್ಟಾಕ್ ಇದೆ, ಏನಿದೆ ಅದೇ ಇದೆ ಗೈಸ್. ಯಾಕಂದ್ರೆ ಹೊಸ ಗಾಡಿ ಎಲ್ಲ ಏನು ಹಾಕ್ಸಿಲ್ಲ. ಹಾಗೆ LED headlight ಕೊಟ್ಟಿದ್ದಾರೆ, ಫುಲ್ LED ಇದೆ. ಇಂಡಿಕೇಟರ್ ಕೂಡ ಸ್ವಲ್ಪ LED ಕೊಟ್ಟಿದ್ದಾರೆ. ಡಿಸ್ಪ್ಲೇ ಬಂದ್ಬಿಟ್ಟು ಗೈಸ್ ಫುಲ್ ಡಿಜಿಟಲ್ ಡಿಸ್ಪ್ಲೇ. ಹಾಗೆ ಬನ್ನಿ ಗೈಸ್, ಇದರಲ್ಲಿ ಎಷ್ಟು ಗೂಡ್ಸ್ ಕೆಪಾಸಿಟಿ ಇದೆ. ಮೇನ್ ಸ್ಕೂಟಿ ತಗೊಳೋದೇ ಇದು ಒಂದು ರೀಸನ್ ಏನಪ್ಪಾ ಅಂದ್ರೆ ಆರಾಮ ಸಂತೆ ಹಿಡ್ಕೊಂಡು ಹೋಗೋಕೆ. ಹಾಗೆ ಇಲ್ಲಿ ಸ್ಪೇಸ್ ಇರುತ್ತೆ. ಇಲ್ಲಿ ನೋಡಿ ನೋಡಿ ಇಷ್ಟಕ್ಕಂದ್ರೆ ಸ್ಪೇಸ್ ಇದೆ. ಇವೆಲ್ಲ ಇವನ್ನೆಲ್ಲ ಅಬ್ಸರ್ವ್ ಮಾಡಬೇಡ್ರಿ. ಇಲ್ಲಿ ನೋಡಿ ಇಷ್ಟೊಂದು ಸ್ಪೇಸ್ ಇರುತ್ತೆ, ಆರಾಮ್ ಒಂದು ಹೆಲ್ಮೆಟ್ ಇಟ್ಕೋಬೋದು. ಆಮೇಲೆ ಮತ್ತೆ ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಫೋನ್ ಇಡೋಕು, ಅದು ಇಡೋಕ್ಕೆ ಎಕ್ಸೆಟ್ರಾ ಎಕ್ಸೆಟ್ರಾ. ಇದು ಒಂಥರ ಯಾವ ಗಾಡಿಯಪ್ಪ ಅಂದರೆ ಫುಲ್ಲು ಅಂದರೆ ಸಿಟಿಯಾಗ ಅದನ್ನು ತಗೊಂಡು ತರಕಾರಿ ತರೋಕ್ಕೆ, ಸಂತಿ ತರೋಕ್ಕೆ, ನೋಡಿ ಒಳ್ಳೆ ನೀರು ತರೋಕ್ಕೆ, ಸಿಲಿಂಡ್ರ್ ತರೋಕ್ಕೆ. ಹಾಗೆ ಇಲ್ಲಿ ನೋಡ್ಬೋದು ಫೋನ್ ಇಡೋಕ್ಕೆ ಎಕ್ಸೆಟ್ರಾ ಎಕ್ಸೆಟ್ರಾ ಏನೇನಾದ್ರು ಇಡೋಕ್ಕೆ ಒಳ್ಳೆ ಇದು ಚೆನ್ನಾಗಿ ಕೊಟ್ಟಿದ್ದಾನೆ. ಪಾಕೆಟ್ ಪಾಕೆಟ್ ಕೊಟ್ಟಿದ್ದಂಗೆ ಕೊಟ್ಟಿದ್ದಾನೆ. ಹಾಗೆ ಫ್ಯೂಲ್ ಕೆಪಾಸಿಟಿ ಬಂದ್ಬಿಟ್ಟು 5.3 ಇದೆ ಗೈಸ್. ಇಲ್ಲೇ ಇದೆ ಫ್ಯೂಲ್ ಕೆಪಾಸಿಟಿ, ಅದು ಇಲ್ಲೇ ಬರುತ್ತೆ ಸ್ವಿಚ್ಚು. ಇಲ್ಲಿ ಕಾಣ್ತಿದೆಯಲ್ಲ ಫ್ಯೂಲ್ ಅಂತ ಹೊಡೆದ್ರೆ ಇದು ಓಪನ್ ಆಗುತ್ತೆ. ಹಾಗೆ ಫ್ಯೂಲ್ ಹಾಕ್ಸ್ಕೊಂಡು ಮತ್ತೆ ಕ್ಲೋಸ್ ಮಾಡಬೇಕು. ಸೀಟಿಂಗ್ ಬಟನ್ ಬಂದು ಗೈಸ್, ಇದು ಸೀಟಿಂಗ್ ಹೊಡೆದ್ರೆ ಸೀಟ್ ಓಪನ್ ಆಗುತ್ತೆ, ಮತ್ತೆ ಇದನ್ನು ಕ್ಲೋಸ್ ಮಾಡ್ಬೋದು. ಹಾಗೆ ಈ ಗಾಡೀಲಿ ಫುಲ್ ಬಂದ್ಬಿಟ್ಟು ಏನಪ್ಪ ಇದೆ ಅಂದರೆ ಫುಲ್ ಡಿಸ್ಪ್ಲೇ ಇದೆ ಗೈಸ್. ಈ ಗಾಡೀಲಿ ಫುಲ್ ಡಿಸ್ಪ್ಲೇ ಇದೆ ಗೈಸ್. RPM, eco mode, ಇಲ್ಲಿ ಟ್ರಿಪ್ 1 ಟ್ರಿಪ್ 2, ಹಾಗೆ ಸ್ವಿಚ್ಗಳು ಇದಾವೆ. ಎಷ್ಟು ಮೈಲೇಜ್ ಅವರೇಜ್ ಎಷ್ಟು ತೋರಿಸುತ್ತೆ, ಹಾಗೆ ತುಂಬ ಫ್ಯೂಚರ್ ಇದೆ ಗೈಸ್. ಗಾಡಿ ತಗೊಳ್ಳೋರಿಗೆ ಫಸ್ಟು ನೋಡೋದೇ ಲುಕ್ಕು, ಮೈಲೇಜು, ಕಂಫರ್ಟೇಬಲ್ಲು, ಹಾಗೆ ಎಷ್ಟು ಸ್ಟೇಬಲ್ ಆಗಿದೆ. ಹಾಗೆ ಇದರಲ್ಲಿ ಒಂದು ಕಾಲೇಜ್ ಹುಡ್ರು ಒಂದು ಮೂರು ಮೂರು ಹತ್ಕೊಂಡು ಹೋಗ್ಬೋದು ಗೈಸ್, ಬೌ ಬೌ ಅಂತ ಕಾಲೇಜ್ ಹುಡ್ರಿಗೆ ಒಳ್ಳೆ ಸಖತ್ತಾಗಿ ಕಾಣಿಸುತ್ತೆ. ಮತ್ತೇನಿಲ್ಲ ಗೈಸ್, ಇಷ್ಟೇ ಇದೆ ಡಿಯೋ ರಿವ್ಯೂ. ಆಮೇಲೆ ಈ ಗಾಡಿಗೆ 1 ಲೀಟ್ರ್ ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ let's go ಹೋಗೋಣ, ಮೈಲೇಜ್ ಟೆಸ್ಟ್ ಮಾಡೋಣ, ಎಷ್ಟು ಬರುತ್ತೆ ಅಂತ ಚೆಕ್ ಮಾಡೋಣ. ಇವಾಗ ಗಾಡಿಯಲ್ಲಿ ಆ್ಯಕ್ಚುಲಿ ಎಣ್ಣೆ ಇದೆ, ಇವಾಗ ಎಣ್ಣೆ ಖಾಲಿ ಮಾಡ್ಕೊಂಡು ಆಮೇಲೆ 1 ಲೀಟ್ರ್ ಎಣ್ಣೆ ಹಾಕ್ಸ್ಕೊಂಡು ಹೋಗುವ. ನೋಡಿದ್ರಲ್ಲ ಗೈಸ್, ಇಷ್ಟೇ ಡಿಯೋ ತಗೊಳ್ಳೋರು ಹಾಗೆ ಡಿಯೋದವರು ಶೇರ್ ಮಾಡಿ, ಹಾಗೆ ನಾ ಏನಾರು ತಪ್ಪು ಹೇಳಿದ್ರೆ ಕ್ಷಮಿಸಿ.
2 hours later.
ಬನ್ನಿ ಇವಾಗ 1 ಲೀಟ್ರ್ ಹಾಕಿ ಚೆಕ್ ಮಾಡೋಣ. ಅಡಗಲಿದ್ದ ಇಲ್ಲಿ ಬಂದು ಎಣ್ಣೆ ಖಾಲಿ ಮಾಡೋಕೆ ಇವಾಗ ಟ್ರಿಪ್ನ ಜೀರೋ ಮಾಡಿದ್ದೀನಿ, ಬನ್ನಿ ಬೇಕಾದ್ರೆ ನೋಡ್ಕೊಳ್ಳಿ. ನೋಡಿ ಟ್ರಿಪ್ ಎ 0 ಇದೆ. ಈಗ ನೋಡ್ಕೊಂಡ್ರಲ್ಲ, ಟ್ರಿಪ್ ಎ 0 ಇದೆ. ಇವಾಗ 1 ಲೀಟ್ರ್ ಪೆಟ್ರೋಲ್ ಹಾಕೊಂಡು ಹೋಗೋಣ ಬನ್ನಿ. 1 ಲೀಟ್ರ್ ಪೆಟ್ರೋಲ್ ಹಾಕಿ ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ಚೆಕ್ ಮಾಡೋಣ. ಇವಾಗ ಹಾಕ್ತಾ ಇದ್ದೀನಿ 1 ಲೀಟ್ರ್ ಪೆಟ್ರೋಲ. ಇರಿ, ಇದ್ರ ಫ್ಯೂಲ್ ನೋಡ್ರಿ ಹೆಂಗೆ ಓಪನ್ ಆಗುತ್ತೆ. ತಡ್ರಿ ತಡ್ರಿ, ಈ ಥರ ಓಪನ್ ಮಾಡ್ಕೋಬೇಕು. ಈ ಥರ ಓಪನ್ ಮಾಡ್ಕೊಂಡು ಹಿಂಗೆ ಹಾಕ್ಬೇಕು. ಆ್ಯಕ್ಚುಲಿ ಇದು ಹಾಕಕ್ಕೆ ಬರೋಲ್ಲ, ಒಂದೇನಾರ ಆಲ್ಟರ್ನೇಟ್ ಮಾಡ್ತೀನಿ ಇರಿ ಸ್ವಲ್ಪ ಗೈಸ್. ಅದಕ್ಕೆ ಹಾಕಕ್ಕೆ ಬರೋಲ್ಲ ಪೆಟ್ರೋಲ, ಲಾಳ್ಕಿ ಬೇಕು. ಲಾಳ್ಕಿ ಬದಲಿ ಆಲ್ಟರ್ನೇಟ್ ಮಾಡಕ್ಕಂತೀನಿ ನೋಡಿ. ಟಕ್ ಟಕ್ ಟಕ್. ಬನ್ನಿ ಗೈಸ್, ಲಾಳ್ಕಿ ಇಲ್ಲ ಅಂದ್ರೆ ಈ ಥರ ಮಾಡ್ಕೋಬೇಕು ನೀವು. ಲಾಳ್ಕಿ ಇಲ್ಲಿ ಇದು ಬರ್ತೈತೆ ನೋಡಿ, ಬಟ್ ಲಾಳ್ಕಿ. ಬನ್ನಿ ಇವಾಗ ಪೆಟ್ರೋಲ್ ಹಾಕಾರ. ಸ್ವಲ್ಪ ತಡಿ, ನೀರಿದೆ ಇದ್ರಾಗ, ಸೀಟದೆ ಸ್ವಲ್ಪ ನೀರಿದೆ ಇದರಲ್ಲಿ, ಒರ್ಸ್ಕೋಬೇಕು. ಇಲ್ಲಾಂದರೆ ಪಾಪ ಗಾಡಿ ಕೊಟ್ಟವನು ಮತ್ತೆ ಬೇಜಾರಾಗ್ಬಿಡ್ತಾನೆ. ಇನ್ನೂ ಮತ್ತೆ ಗಾಡಿ ಬೇಕಲ್ಲ. ಹಾಂ ಗೈಸ್, ಎಲ್ಲ ಕ್ಲೀನ್ ಆಯಿತು, ಲಾಳ್ಕಿ ರೆಡಿ ಆಯಿತು. ಬನ್ನಿ ಇವಾಗ 1 ಲೀಟ್ರ್ ಪೆಟ್ರೋಲ್ ಹಾಕೊಂಡು ಹೋಗುವ. Let's go, ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ಚೆಕ್ ಮಾಡುವ ಅಂತ. ಇದು ಲಾಳ್ಕಿ ಗೈಸ್, ಹೆಂಗಿದೆ ಐಡಿಯಾ? ದೇಶಿ ಸ್ಟೈಲ್ ನೋಡಿ ಗೈಸ್, ಇದು ದೇಶಿ ಸ್ಟೈಲ್ ಪೆಟ್ರೋಲ್ ಹಾಕ್ತಾ ಇದ್ದೀವಿ, 1 ಲೀಟ್ರ್ ಪೆಟ್ರೋಲು ನೋಡ್ಬೋದು. ಇವಾಗ ಗೈಸ್ 1 ಲೀಟ್ರ್ ಪೆಟ್ರೋಲ್ನ ಹಾಕಿದ್ದೀವಿ ಗಾಡಿಗೆ. ಇವಾಗ let's go ಹೋಗುವ. ಟ್ರಿಪ್ ಎಲ್ಲ ಜೀರೋ ಆಗಿದ್ದು ನೋಡಿದ್ದೀರಾ ನೋಡಿ, ಟ್ರಿಪ್ ಆಲ್ರೆಡಿ ಎಲ್ಲ ಜೀರೋ ಆಗಿದೆ. ಫುಲ್ಲು ಡಿಸ್ಪ್ಲೇ ಡಿಜಿಟಲ್ಲು ನೋಡಿ, ಜೀರೋ ಆಗಿದೆ ಕಾಣ್ತಿದೆಯಲ್ಲ. ಬನ್ನಿ ಗೈಸ್ ಇವಾಗ ಹೋಗೋಣ. ಆಲ್ರೆಡಿ ಟೈಮ್ ನೋಡಿ ಎಷ್ಟಾಗಿದೆ, ಡಿಸ್ಪ್ಲೇ ಎಲ್ಲ ಕಾಣ್ತೈತಲ್ಲ, 3:31 ಆಗಿದೆ ಟೈಮು. ಇವಾಗ ನಮ್ಮ ಹತ್ರ ಟೈಮ್ ಇಲ್ಲ, let's go. ಗಡಗಡ ಚೆಕ್ ಮಾಡಿ, ಇನ್ನೂ ಭಾಳ ಕೆಲಸ ಇದಾವು. ನಮ್ಮ ಜೀವನ ಬರೀ ಬಟ್ ಪವನ್ ಅಲ್ಲ, ಪೆಟ್ರೋಲ್ ಪವನ್ ಅಂತ ಹೆಸರು ಬರ್ತೈತೆ ನನಗೆ.
ಅಣ್ಣ ಅಣ್ಣ ಪೆಟ್ರೋಲ್ ಬೇಕಣ್ಣ.
ಗೈಸ್ ಆ್ಯಕ್ಚುಲಿ ಊರ ಕಡೆಗೆ ಬಂದಿದ್ದೀನಿ, ಈಗ Mileage test ಮಾಡೋಣ ಅಂದ್ಕೊಂಡು ಊರಿಗೆ ಬಂದಿದ್ದೀನಲ್ಲ. ಊರಿಗೆ ಬಂದರೆ ನಮಗೆ ಕೆಲಸ ಇದ್ದಿದ್ದೆ. ಇವಾಗ ನೋಡಿ ಗಾಡಿನ ಅಲ್ಲೆಲ್ಲೋ ರೋಡಿಗೆ ತರಬಿದ್ದೀನಿ. ಇವಾಗ ಹಂಗೆ ಜಸ್ಟ್ ಹೊಲಕ್ಕೆ ಬಂದಿದ್ದೆ. ನೋಡಿ ಇದು ಸನ್ಸೆಟ್ ಆಗ್ತಾ ಇದೆ. This is ನಮ್ಮ ಹೊಲ ಹೆಂಗೆ ಕಾಣಿಸ್ತಿದೆ ಗೈಸ್. ಭತ್ತದ ನಾಡು ಹುಡುಗ ನಾನು ಪವನ್.
ಹೊಡ್ಕ ತಾತ ಹೊಡ್ಕ. ಪೆಟ್ರೋಲ್ ಚೆಕ್ ಮಾಡೋದು ಈಸಿ ಅಲ್ಲ ಗೈಸ್, ಗೊತ್ತಲ್ಲ. ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದೆ ಪೆಟ್ರೋಲ್ ಚೆಕ್ ಮಾಡೋಕೆ, ಇವಾಗ ನೈಟ್ ಆಗಿದೆ. ಹಬ್ಬ ಈಸಿ ಅಲ್ಲ ಗೈಸ್. ಆದರೂ ಬನ್ನಿ let's go. ಇರೋ ಅದೆಲ್ಲ ಇದ್ದಿದ್ದೆ, ಎಲ್ಲದ್ರಾಗೂ ಕಷ್ಟ ಇರುತ್ತೆ. Let's go, ಇವಾಗ ಮೈಲೇಜ್ ಚೆಕ್ ಮಾಡೋಣ ಅಂತ ಹೇಳಿದ್ವಲ್ಲ ಡಿಯೋದು. Dio ಗೈಸ್ ನೋಡಿ ಗೈಸ್, ಒಳ್ಳೆ ಸಖತ್ತಾಗಿ ಸಖತ್ತಾಗಿ ಕಾಣ್ತಾ ಇದೆ. ಹಾಗೆ ಇದು ಗೈಸ್ ಇನ್ನೊಂದು ಹೇಳ್ಬೇಕಂದ್ರೆ ಭಾರಿ ಕಂಫರ್ಟಬಲ್ ಆಗಿದೆ ಸರ್. ಪಿಕಪ್ ಮಾತ್ರ ಒಳ್ಳೆ ಸಖತ್ತಾಗಿ ಇಟ್ಟಿದ್ದಾನೆ. ಹೊಸ ಗಾಡಿ ಅಲ್ಲ, ಒಳ್ಳೆ ಚೆನ್ನಾಗಿ ಪಿಕಪ್ ಇದೆ, ಒಳ್ಳೆ ಸಖತ್ತಾಗಿ. ಈಗ ಹಿಂಗಂದ್ರೆ ಸಾಕು, ಹಂಗೆ ಗುಮ್ತೈತಿ ಗೈಸ್, ಹಂಗೆ ಗೂಳಿ ಗುಮ್ತಂಗೆ ಗುಮ್ತೈತಿ. ಸಿಟಿ ರೈಡಿಗಂತೂ ಒಳ್ಳೆ ಸಖತ್ತಾಗಿ ಏಳು ಮಾಡಿಸಿದ ಗಾಡಿ, ತರಕಾರಿ ತರಕ್ಕೆ ಎಕ್ಸೆಟ್ರಾ ಎಕ್ಸೆಟ್ರಾ ಒಳ್ಳೆ ಕಂಫರ್ಟಬಲ್ ಐತೆ ಗೈಸ್. ಒಳ್ಳೆ ಮೈಲೇಜ್ ಕೊಡುತ್ತೆ, ಸಖತ್ತಾಗಿ ಮೈಲೇಜ್ ಕೊಡುತ್ತೆ, ಒಳ್ಳೆ ಮೈಲೇಜ್ ಇದೆ. ಇರಿ ನೋಡಿ ಗೈಸ್, LED headlight ಇಲ್ಲಿ ಕಾಣ್ತಿದೆಯಲ್ಲ, ಡಿಪ್ಪು ಡಿಮ್ಮು ಇದೆಯಲ್ಲ ನೋಡಿ, ಚೆನ್ನಾಗಿ ಫೋಕಸ್ ಚೆನ್ನಾಗಿ ಕೊಟ್ಟಿದ್ದಾನೆ. ಇಂಡಿಕೇಟರ್ ಇರಿ ನೋಡಿ, ಕೆಂಪು ಇಂಡಿಕೇಟರ್ ಇದೆ, ಹಾಗೆ ಈ ಕಡೆನೂ ಇಂಡಿಕೇಟರ್ ಇದೆ. ಓಕೆ ಗೈಸ್, ನೀವು ಎಲ್ಲ ಕಾತುರದಿಂದ ಕಾಯ್ತಾ ಇದ್ದೀರಾ ಗೊತ್ತು ನನಗೆ, ಮೈಲೇಜ್ ಎಷ್ಟು ಕೊಡುತ್ತೆ ಡಿಯೋ, ಎಷ್ಟು ಕೊಡುತ್ತೆ ಮೈಲೇಜ್ ಅಂತ. ಫೈನಲ್ ಆಗಿ ರಿವ್ಯೂ ಮಾಡಿಬಿಡೋಣ ಎಷ್ಟಿದೆ ಅಂತ. Let's check guys. ಇದು ಅನ್ಕೊಂಡ್ರೆ ಇದಲ್ಲ ಗೈಸ್, ಆ್ಯಕ್ಚುಲಿ ಇರಿ ಗೈಸ್. Dio 51 ಮೈಲೇಜ್ ಕೊಡುತ್ತೆ ಗೈಸ್. Dio ಲವರ್ ಯಾರ ಇದ್ರೆ ಹೇಳ್ರಪ್ಪ, 51 ಮೈಲೇಜ್ಗಳು ಇವಾಗ ಸಖತ್ ಗೈಸ್. 51 ಮೈಲೇಜ್ ಅಂದರೆ ನಾವೇನು ಫುಲ್ ಮೇನ್ ರೋಡಲ್ಲಿ ತಿರುಗಿಡಿಲ್ಲ, ಫುಲ್ ಲೋಕಲ್ ಅಡ್ಡಾಡೀವಿ. ಹಂಸ ಗಿಂಸ ಕೆಟ್ಟ ರೋಡು ಆ ರೋಡು ಎಲ್ಲ ರೋಡಲ್ಲಿ ತಿರುಗಾಡಿದೀವಿ. ಮೈಲೇಜ್ ಮಾತ್ರ ಒಳ್ಳೆ ಸಖತ್ತಾಗಿ ಕೊಟ್ಟಿದೆ, ಸಖತ್ತಾಗಿದೆ. ಡಿಯೋ ಅಂತೂ ಒಳ್ಳೆ ಸಖತ್ತಾಗಿದೆ. 51 ಮೈಲೇಜ್ ಇಷ್ಟು ಸಾಕು ಗೈಸ್. ನಮ್ಮ ಕಾಲೇಜ್ ಹುಡ್ರಿಗೆ 51 ಮೈಲೇಜ್ ಕೊಟ್ಬಿಟ್ರೆ ಫುಲ್ ಹಾರಾಡಿ ಹೋಗ್ಬಿಡ್ತಾರೆ. ಹಂಗೆ ಫುಲ್ಲು ಕಾಲೇಜ್ಗೆ ಹೋಗಿ ತಗೊಂಡೋಗೋಕೆ ಒಳ್ಳೆ ಸಖತ್ತಾಗಿದೆ. ಹೋಪ್ಫುಲಿ ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಗೈಸ್. ನನ್ನಿಂದ ಏನಾದರೂ ತಪ್ಪು ಮಿಸ್ಟೇಕ್ ಆಗಿದ್ದರೆ ಕ್ಷಮಿಸಿ, ಯಾಕಂದರೆ ಇನ್ನೂ ಬಿಗಿನರು, ಇನ್ನೂ ಮುಂದೆ ಬರ್ತಾ ಬರ್ತಾ ಅಪ್ಡೇಟ್ ಮಾಡ್ಕೊತ ಹೋಗ್ತೀನಿ. ಹಾಗೆ ಡಿಯೋ ಆಯ್ತಲ್ಲ, ನೆಕ್ಸ್ಟ್ ಯಾವ ಬೇಕಂತ ಕಮೆಂಟ್ ಹಾಕಿ, ಕಮೆಂಟ್ ಹಾಕ್ಬೇಕು ಗೈಸ್. ಯೂಟ್ಯೂಬಲ್ಲಿ ಭಾಳ ಫುಲ್ಲು ವೀಡಿಯೋ ನೋಡಿದವ್ರು ಕಮೆಂಟ್ ಹಾಕಿ ಗೈಸ್. ಯಾರು ಯೂಟ್ಯೂಬಲ್ಲಿ ಫುಲ್ ವೀಡಿಯೋ ನೋಡಿದ್ರೆ ಫುಲ್ ನೋಡಿದ್ದೀನಿ ಅಂತಲೂ ಹಾಕಿ, ಯಾಕಂದರೆ ಖುಷಿ ಆಗುತ್ತೆ. ಯಾಕಂದರೆ ಇದಕ್ಕೂ ತುಂಬ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ, ಅದಕ್ಕೋಸ್ಕರ ಯೂಟ್ಯೂಬ್ ಒಂದು ಚೆನ್ನಾಗಿ ಓಡಿಬಿಟ್ರೆ ಸಾಕು. ಆಲ್ಮೋಸ್ಟ್ ಮಾಲ್ ಡಿಯೋ ಇರ್ತಾರಲ್ಲ, ಡಿಯೋ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಆಮೇಲೆ ನೆಕ್ಸ್ಟ್ ಯಾವ್ದು ಅಂತ ಕಮೆಂಟ್ ಮಾಡಿ, ಪಕ್ಕಾ ಮಾಡ್ತೀನಿ. Let's guys. ಹಾಗೆ ಆಲ್ಮೋಸ್ಟ್ ಆಲು ಹೊಸ ಗಾಡಿನ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಹೊಸ ಗಾಡಿ ಅಂದರೆ ಹೊಸ ಗಾಡಿ ತೊಗೊತಾರಲ್ಲ, ಅವ್ರಿಗೊಂದು ಗೊತ್ತಿರುತ್ತೆ. ಆಮೇಲೆ ಹಳೆ ಗಾಡಿ ಲವರ್ಸ್ ಇರ್ತಾರೆ, ಅವ್ರದ್ದು ಮೈಲೇಜ್ ಚೆಕ್ ಮಾಡ್ಬೇಕು, ಅದನ್ನೂ ಮಾಡೋಣ. ಹೊಸ ಗಾಡಿ ಹಳೆ ಗಾಡಿ ಯಾವ್ದಾರ ಒಂದು ಕಮೆಂಟ್ ಹಾಕಿ ಗೈಸ್. ಯೂಟ್ಯೂಬಲ್ಲಿ ಹಾಕಿ ಕಮೆಂಟು ಪಕ್ಕಾ ಮಾಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾರೆ ಗೈಸ್, ತುಂಬ ಹಾಕ್ತಾರೆ. ಬಟ್ ನನಗೆ ಯೂಟ್ಯೂಬ್ ಮೇನು, ಯೂಟ್ಯೂಬ್ ಕ್ಲಿಕ್ ಆಗಬೇಕು, ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿ. ಹಾಗೆ ಗೈಸ್, ಯೂಟ್ಯೂಬಲ್ಲಿ ವೀಡಿಯೋ ಫುಲ್ ನೋಡಿದವರು ಒಂದು ಥಮ್ಸಪ್ ಹಾಕಿ. ಹಾಗೆ ಬಾಯ್ ಗೈಸ್, LetsGo. ನೋಡಿದ್ರಲ್ಲ Dio mileage test. ಇವಾಗ 1 ಲೀಟ್ರ್ ಎಕ್ಸ್ಟ್ರಾ ತಂದಿದ್ದೀನಿ, ಅಲ್ಲೆಲ್ಲೋ ಇದೆ. ಇವಾಗ 1 ಲೀಟ್ರ್ ಪೆಟ್ರೋಲ್ ಎಕ್ಸ್ಟ್ರಾ ತಂದಿದ್ದೀನಿ, ಇವಾಗ ಹಾಕೋಬೇಕು, ಅದಕ್ಕೆ ಹಾಕ್ಕೊಂಡು ಹೋಗ್ಬೇಕು. ಇಲ್ಲೆಲ್ಲೋ ಫ್ಯಾಕ್ಟ್ರಿ ಹತ್ರ ಬಂದಿದ್ದೀವಿ ನೋಡಿ, ಸನ್ಸೆಟ್ ಒಳ್ಳೆ ಸಖತ್ತಾಗಿ ಕಾಣಿಸ್ತಿದೆ. ಹೋಪಲ್ಲಿ ಇವತ್ತಿನ ವಿಡಿಯೋ ಇಷ್ಟ ಗೈಸ್, ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೈಸ್, ಗಾಡಿ ನಮ್ಮ ಬೆಳಿಗ್ಗೆದ ನಮ್ಮ ದೋಸ್ತ್ ಕೊಟ್ಟ ನಮಗೆ, thanks ಮಗ. ಗೈಸ್, ಬೆಳಿಗ್ಗೆ ಹಿಡಿದು ರಾತ್ರಿವರೆಗೂ ಇವಾಗ ತಂದು ಕೊಟ್ಟಿನಿ ಗಾಡಿನ, thanks ಮಚ್ಚಿ.